ಅಲ್ಲಿ ನಡೆದಿದ್ದು ಕ್ರಿಕೆಟ್ ಆಟ, ಇಲ್ಲಿ ನಡೆದಿದ್ದು ವಿಧಿಯ ಆಟ. ಕ್ರಿಕೆಟ್ ಆಡಿದ್ದು ಹನ್ನೊಂದು ಮಂದಿ, ಸಾವನ್ನಪ್ಪಿದ್ದು ಹನ್ನೊಂದು ಮಂದಿ, ಅಮಾನತಿಗೊಳಗಾದವರು ನಾಲ್ಕು ಮಂದಿ, ಶೋಕಕ್ಕೆ ಒಳಗಾದವರು ಲಕ್ಷಾಂತರ ಮಂದಿ. ಹನ್ನೊಂದು ಜನಕ್ಕೆ ಸಿಕ್ಕಿತು ಸಿಎಂ ಪುರಸ್ಕಾರ, ಹನ್ನೊಂದು ಜನಕ್ಕೆ ಸಿಕ್ಕಿತು ಸಿಎಂ ಪರಿಹಾರ. ಹನ್ನೊಂದು ಜನರನ್ನು ಕುಂಕುಮವಿಟ್ಟು ಅಭಿನಂದಿಸಿದರು, ಹನ್ನೊಂದು ಜನರನ್ನು ವಿಭೂತಿ ಇಟ್ಟು ಬೀಳ್ಕೊಟ್ಟರು. ಗಲಭೆಕೋರರಿಗೆ ಕೊಡುತ್ತಾರೆ ಇಪ್ಪತ್ತೈದು ಲಕ್ಷ ಪರಿಹಾರ, ಅಮಾಯಕರ ಸಾವಿಗೆ ಕಟ್ಟುತ್ತಾರೆ ಹತ್ತು ಲಕ್ಷ ಬೆಲೆ. ಪೊಲೀಸ್ ಅಧಿಕಾರಿಗಳನ್ನು ಗುಲಾಮರಂತೆ ಕಾಣುವ ಬಂಡ ಸಿದ್ದರಾಮಯ್ಯನಿಗಿಲ್ಲ ಲಂಗು ಲಗಾಮು. ಹಗಲಿರುಳು ಎನ್ನದೆ ನಾಗರಿಕರ ರಕ್ಷಣೆಗೆ ನಿಂತ ದಕ್ಷ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲಿದೆ ಬೆಲೆ? ಸಾರ್ವಜನಿಕರ ಹಿತ ಕಾಪಾಡುವಲ್ಲಿ ವಿಫಲವಾಯಿತು ರಾಜ್ಯ ಸರ್ಕಾರ, ಶಾಪವಾಯಿತು ಕರ್ನಾಟಕಕ್ಕೆ ಕಾಂಗ್ರೆಸ್ ಸರ್ಕಾರ. ಅಧಿಕಾರಕ್ಕೆ ತಂದ ಮತದಾರರು ಪಡುವಂತಾಯಿತು ಪಶ್ಚಾತ್ತಾಪ ಇಂದು. ತೊಲಗಲಿ ತೊಲಗಲಿ ಕಾಂಗ್ರೆಸ್ ಸರ್ಕಾರ ತೊಲಗಲಿ, ಉಳಿಯಲಿ ಉಳಿಯಲಿ ಪ್ರಜಾಪ್ರಭುತ್ವ ಉಳಿಯಲಿ. ವರದಿ ಹಾರೋಹಳ್ಳಿ ಚಂದ್ರು.